ಪತ್ರಕರ್ತರ ಸಂಘದ ವಾರ್ಷಿಕ ಕ್ರೀಡಾಕೂಟಕ್ಕೆ ಡಿವೈಎಸ್ಪಿ ಲಕ್ಷ್ಮಯ್ಯ ಚಾಲನೆ. ಕ್ರೀಡಾಕೂಟದಲ್ಲಿ ಸಂಭ್ರಮಿಸಿದ ಪತ್ರಕರ್ತರು ಹಾಗೂ ಕುಟುಂಬಸ್ಥರು. ಹೌದು, ಚಾಮರಾಜನಗರದಲ್ಲಿ ಸದಾ ಒತ್ತಡದಲ್ಲಿರುವ ಪತ್ರಕರ್ತರು ವರ್ಷಕ್ಕೊಮ್ಮೆಯಾದರೂ ಇಡೀ ಒಂದು ದಿನ ಬೆರೆತು ಆಟೋಟಗಳಲ್ಲಿ ಪಾಲ್ಗೊಂಡು ಜೀವನದ ಜಂಜಾಟ ಮರೆಯಲು ಪ್ರಯತ್ನಿಸಬೇಕು. ಹೀಗಂತ ಡಿವೈಎಸ್ಪಿ ಲಕ್ಷ್ಮಯ್ಯ ಹೇಳಿದ್ರು. ನಗರದ ರಾಮಸಮುದ್ರ ಬಡಾವಣೆಯಲ್ಲಿರುವ ದೀನಬಂಧು ಶಾಲೆಯ ಆವರಣದಲ್ಲಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಪತ್ರಿಕಾ ದಿನಾಚರಣೆ ಅಂಗವಾಗಿ ಪತ್ರಕರ್ತರು ಹಾಗೂ ಅವರ ಕುಟುಂಬದವರಿಗೆ ನಡೆದ ಸೌಹಾರ್ದಯುತ ಕ್ರೀಡಾಕೂಟವನ್ನು ಗುಂಡು ಎಸೆಯುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಮಾಧ್ಯಮ ಕ್ಷೇತ್ರಕ್ಕೆ ಸಮಾಜದಲ್ಲಿ ತನ್ನದೇ ಆದ ಘನತೆ, ಗೌರವವಿದೆ. ಇಂತಹ ರಂಗದಲ್ಲಿ ಕೆಲಸ ಮಾಡುವವರು ಮಾನಸಿಕ ಮತ್ತು ದೈಹಿಕವಾಗಿ ಸದೃಢರಾಗಿರಬೇಕು. ಹೀಗಂತ ಕ್ರೀಡಾಕೂಟದಲ್ಲಿ ಭಾಗವಹಿಸುವ ಎಲ್ಲ ಪತ್ರಕರ್ತರಿಗೂ ಶುಭ ಕೋರಿದ್ರು. ಇನ್ನು ಸಂಘದ ಅಧ್ಯಕ್ಷ ದೇವರಾಜ್ ಕಪ್ಪಸೋಗೆ ಮಾತನಾಡಿ, ಪ್ರತಿ ವರ್ಷದಂತೆ ಈ ಬಾರಿಯೂ ಸಂಘದ ವತಿಯಿಂದ ಪತ್ರಿಕಾ ದಿನಾಚರಣೆ ಪ್ರಯುಕ್ತ ವಾರ್ಷಿಕ ಕ್ರೀಡಾಕೂಟ ಆಯೋಜಿಸಲಾಗಿದೆ. ಜಿಲ್ಲೆಯ ಕ್ರೀಡಾ ಕ್ಷೀಣಿಸುತ್ತದೆ ಎಂದು ವಿಷಾದ ವ್ಯಕ್ತಪಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮೈಸೂರು ಮಿತ್ರ ಪತ್ರಿಕೆ ಸಂಪಾದಕರಾದ ಕೆಬಿ ಗಣಪತಿಯವರ ನಿಧನಕ್ಕೆ ಒಂದು ನಿಮಿಷಗಳ ಕಾಲ ಮೌನ ಆಚರಿಸಿ ಸಂತಾಪ ಸೂಚಿಸಲಾಯಿತು. ಕಾರ್ಯಕ್ರಮದಲ್ಲಿ ರಾಜ್ಯ ಪರಿಷತ್ ಸದಸ್ಯ ಗೂಳಿಪುರ ನಂದೀಶ್, ಪ್ರಧಾನ ಕಾರ್ಯದರ್ಶಿ ಎಸ್ ಪ್ರಸಾದ್ ಲಕ್ಕೋರ್, ಕ್ರೀಡಾಕೂಟ ವಿ ಶ್ರೀನಿವಾಸ್ ಪ್ರಸಾದ್, ಸಂಘದ ಪದಾಧಿಕಾರಿಗಳು, ಸದಸ್ಯರು, ಕುಟುಂಬದವರು ಭಾಗವಹಿಸಿದ್ರು. ವರದಿ ಹೊಮ್ಮ ನಂಜುಂಡ ನಾಯ್ಕ, PrajaPower TV, ಚಾಮರಾಜನಗರ.
ಪ್ರತಿಯೊಬ್ಬರಿಗೂ ಕರೆ ಮಾಡಿದ್ದು. ಪತ್ರಕರ್ತರಲ್ಲಿ ನಿಜಕ್ಕೂ ಒತ್ತಡ ಜಾಸ್ತಿ ಆಗ್ತಾ ಇದೆ, ಕ್ರೀಡಾ ಸ್ಫೂರ್ತಿ ಕಡಿಮೆ ಆಗ್ತಾ ಇದೆ. ಈಗಾಗಲೇ ನಮ್ಮ ಲಕ್ಷ್ಮೀ ಸರ್ ಮತ್ತೆ ನಮ್ಮ ಶ್ರೀನಿವಾಸ ಪ್ರಸಾದ್ ಅವರು ಅದೇ ವಿಚಾರವನ್ನ ಹೇಳಿದ್ರು. ಇವು ಒಂದು ನಮ್ಮ ವೃತ್ತಿಯಲ್ಲಿ ದಿನೇ ದಿನೇ ಈ ತರದ ಒಂದು ಅಂದ್ರೆ ಒತ್ತಡ ಜಾಸ್ತಿ ಆಗ್ತಾ ಇರೋದ್ರಿಂದ ಪತ್ರಕರ್ತರು ಅನಾರೋಗ್ಯಕ್ಕೀಡಾಗ್ತಾ ಇದ್ದಾರೆ. ಆ ವೃತ್ತಿಯ ಜಂಜಾಟದಲ್ಲಿ ತಮ್ಮ ವೈಯಕ್ತಿಕ ಬದುಕನ್ನೇ ಮರಿತಾ ಇದ್ದಾರೆ. ನಿಜಕ್ಕೂ ಇದು ದುರಂತ. ಪತ್ರಕರ್ತರು ಹಿಂಗೆ ಆದ್ರೆ ಮುಂದಿನ ದಿನದಲ್ಲಿ ಇನ್ನಷ್ಟು ನಾವು ಅನಾರೋಗ್ಯಕ್ಕೆ ಒಳಗಾಗ್ಬೇಕಾಗುತ್ತದೆ. ಆ ನಿಟ್ಟಿನಲ್ಲಿ ತಮ್ಮ ಒತ್ತಡವನ್ನ ಕಡಿಮೆ ಮಾಡಿಕೊಂಡು ದಿನದ ದೈನಂದಿನ ಚಟುವಟಿಕೆಗಳಾಗಿ ಒಂದು ವ್ಯಾಯಾಮ ಮತ್ತೆ ಮಾಡೋದ್ರ ಮೂಲಕ ಆರೋಗ್ಯವನ್ನ ಕಾಪಾಡ್ಕೋಬೇಕು. ಚಾಮರಾಜನಗರ ಜಿಲ್ಲೆಯಲ್ಲಿ ಕ್ರೀಡೆಗೆ ನಿಜವಾಗ್ಲೂ ಯಾವುದೇ ರೀತಿಯ ಒಳ್ಳೆಯ ಪ್ರೋತ್ಸಾಹ ಸಿಗ್ತಾ ಇಲ್ಲ. ಸುಮಾರು 26-27 ವರ್ಷ ಆದ್ರೂ ಸಹ ಜಿಲ್ಲಾ ಕ್ರೀಡಾಂಗಣ ಇದುವರೆಗೆ ಅದರ ಕಾಮಗಾರಿ ಕುಂಠಿತನೇ ನಡೀತಾ ಇದೆ. ಯಾವುದೇ ಯೋಜನೆಗಳು ಘೋಷಣೆ ಆದ್ರೂ ಸಹ ಅದು ಸಮರ್ಪಕವಾಗಿ ಆಗದೆ ನಮ್ಮ ಜಿಲ್ಲೆಯಿಂದ ಕ್ರೀಡಾಪಟುಗಳು ರಾಜ್ಯವನ್ನಾಗ್ಲಿ ರಾಷ್ಟ್ರ ಮಟ್ಟವ ಪ್ರತಿನಿಧಿಸೋದು ತುಂಬಾ ಕಡಿಮೆ ಆಗಿದೆ. ಬಜೆಟ್ ನಲ್ಲಿ ಯೋಜನೆಗಳು ಘೋಷಣೆ ಆಗ್ತವೆ, ಆದ್ರೆ ಅನುಷ್ಠಾನಗೊಳಿಸೋದ್ರಲ್ಲಿ ನಮ್ಮ ಜಿಲ್ಲೆ ಹಿಂದೆ ಬಿದ್ದಿದೆ. ಈಗ ನೀವು ನೋಡ್ಬೋದು, ಮೈಸೂರಲ್ಲಿ ಕ್ರೀಡೆಗೆ ಎಷ್ಟೊಂದು ಆದ್ಯತೆ ಇದೆ. ಮಡಿಕೇರಿಲಂತೂ ಬರೀ ಕ್ರೀಡೆಯಲ್ಲೇ ಮುಳುಗೋಗಿರ್ತಾರೆ ಜನ. ಅದ್ ಬೇಡ, ಮಂಡ್ಯ ಮತ್ತೆ ಹಾಸನದಲ್ಲೂ ಸಹ ಸಾಕಷ್ಟು ಅವಕಾಶಗಳಿದೆ. ಆದ್ರೆ ನಮ್ಮ ಚಾಮರಾಜನಗರ ಕ್ರೀಡೆಯಲ್ಲಿ ತುಂಬಾ ಹಿಂದುಳಿದಿದೆ. ಈ ರೀತಿ ಆಗ್ಬಾರ್ದು. ಜನಪ್ರತಿನಿಧಿಗಳು ಮತ್ತೆ ನಮ್ಮ ಹಿರಿಯ ಕ್ರೀಡಾಪಟುಗಳು ಕ್ರೀಡೆಗೆ ಹೆಚ್ಚಿನ ಪ್ರೋತ್ಸಾಹ ಕೊಡೋದ್ರ ಮೂಲಕ ನಮ್ಮ ಜಿಲ್ಲೆಯನ್ನು ಸಹ ಒಂದು ಮುಖ್ಯವಾಹಿನಿಗೆ ತರುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿದೆ ಅಂತ ಹೇಳ್ತಾ, ಈಗಾಗಲೇ ಸಾಕಷ್ಟು ಸಮಯ ಆಗಿರೋದ್ರಿಂದ.
ಬಂದಿದ್ದು, ನಾನು ಬಂದಿದ್ದೆ. ಪ್ರತಿ ವರ್ಷನೂ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ, ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ಅವರು ನಮಗೆ 24 ಗಂಟೆ 24x7 duty ಅವ್ರದ್ದು. ಏನೇ ಕಾರ್ಯಕ್ರಮ ಇದ್ರು, ಯಾವುದೇ ಒಂದು ರಾಜಕೀಯ ಕಾರ್ಯಕ್ರಮ ಇದ್ರು, ಒಂದು ಸಂಘ ಸಂಸ್ಥೆ ಕಾರ್ಯಕ್ರಮ ಇದ್ರು, ಆ ಮಾಹಿತಿಯನ್ನು ಕಲೆಕ್ಟ್ ಮಾಡಬೇಕು, ಅದನ್ನ ಅವರ ಒಂದು ಮೇಲಾಧಿಕಾರಿಗಳಿಗೆ ಕಳಿಸ್ಬೇಕು, ಮತ್ತೆ ಅವರ ಒಂದು ಸಂಸ್ಥೆಗೆ ಕಳಿಸ್ಬೇಕು, ಅದನ್ನ ಪತ್ರಿಕೆಗಳಲ್ಲಿ ಬರುವಂತ ನೋಡ್ಕೋಬೇಕು. ಅದು ಒಂದು ಸವಾಲಿನ ಕೆಲಸ ಮತ್ತೆ ಒತ್ತಡದ ಕೆಲಸ. ಆ ಒತ್ತಡದ ಕೆಲಸದಲ್ಲಿ ಪ್ರತಿನಿತ್ಯ ಪಾಪ ಅವರು ಮುಳುಗಿರ್ತಾರೆ. ಭಾನುವಾರ ಇಲ್ಲ, ಸೋಮವಾರ ಇಲ್ಲ, ಯಾವುದು ರಜೆ ಇಲ್ಲ. ರಜೆ ದಿನ ಏನಾದ್ರೂ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಬರ್ತಾ ಇರ್ತವೆ. ಹಂಗಾಗಿ ಅವ್ರ ಮನೆಯಲ್ಲಿ ಸ್ಪೆಂಡ್ ಮಾಡೋದು, ಮಕ್ಕಳೊಂದಿಗೆ ಬೆಳಗ್ಗೆ ರೆಡಿಯಾಗಿ ತಿಂಡಿ ಮಾಡ್ಕೊಂಡು ಬಂದ್ರೆ ಮಧ್ಯೆ ರಾತ್ರಿ ಆಗ್ಬೋದು. ಹಂಗಾಗಿ ಅವರ ಒಂದು ಒತ್ತಡದ ನಿವಾರಣೆಗೆ ಒಂದು ಈ ಆಟ ಪಾಠಗಳು ಅನಿವಾರ್ಯ. ಮತ್ತೆ ಒಂದು ಎಲ್ಲರೂ ಒಂದ್ ಕಡೆ ಸೇರಿ ವರ್ಷಕ್ಕೊಂದಿನ ಮಕ್ಕಳು ಮತ್ತೆ ಅವ್ರ ಫ್ಯಾಮಿಲಿಗಳೆಲ್ಲ ಒಟ್ಟಾಗಿ ಸೇರಿ ಅದು ಒಂದು ಕಷ್ಟ ಸುಖಗಳನ್ನ ಒಂದು ಹಂಚ್ಕೊಳ್ಳೋದ್ರಿಂದ ಒಂದು ಮನಸ್ಸಿನಲ್ಲಿರ್ತಕ್ಕಂತಹ ಒಂದು ಭಾವನೆಗಳು ಒಂದು ಚೆನ್ನಾಗಿ ಆಗ್ತದೆ ಅಂತ ಹೇಳಿ ನನ್ನ ಭಾವನೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಇಲ್ಲಿ ಸೇರ್ಬಿಟ್ಟು ಇವತ್ತು ಒಂದು ಸ್ಪೋರ್ಟ್ಸ್ ಅನ್ನ ಆಯೋಜನೆ ಮಾಡಿದಿರಿ. ಎಲ್ಲರಿಗೂ ನಾನು ಒಳ್ಳೇದಾಗ್ಲಿ, ಮತ್ತೆ ತಮ್ಮೆಲ್ಲರಿಗೂ, ತಮ್ಮ ಒಂದು ಕುಟುಂಬದವರಿಗೂ, ಮತ್ತೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಅಕ್ಕಂದಿರಿಗೂ, ಅಮ್ಮಂದಿರಿಗೂ ಎಲ್ಲರಿಗೂ ನಾನು ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಮತ್ತೊಮ್ಮೆ ನಾನು ಎಲ್ಲರಿಗೂ ಒಳ್ಳೆ ಬೆಸ್ಟ್ ವಿಶಸ್ ಹೇಳ್ತಾ, ಮತ್ತೆ ನನ್ನ ಕಾರಣದಿಂದ ಇನ್ನೂ ಸ್ವಲ್ಪ ತಿಳಿಸಿ ನಿಮ್ಮೊಂದಿಗೆ ಇರ್ತಿದ್ದೆ, ಇನ್ನೂ ಒಂದು ಅರ್ಧ ಗಂಟೆ ಒಂದು ಗಂಟೆ ಇರ್ತಿದ್ದೆ.
ನೀವು ಇವತ್ತಿನ ಸಮಾಜದ ವ್ಯವಸ್ಥೆಯಲ್ಲಿ ಸಾಕಷ್ಟು ಒತ್ತಡದ ವ್ಯವಸ್ಥೆಯಲ್ಲಿ ತಾವು ಕೆಲಸವನ್ನ ಮಾಡ್ತಾ ಇದ್ದೀರಿ. ಇಂತಹ ಒತ್ತಡದ ಒಂದು ಕೆಲಸವನ್ನು ಎದುರಿಸಬೇಕಾದ್ರೆ ತಾವೆಲ್ಲರೂ ಕೂಡ ಆರೋಗ್ಯಕರವಾದಂತಹ ಒಂದು ಒಳ್ಳೆ ರೀತಿಯಾದಂತಹ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಾಗ್ತದೆ. ಸಮಾಜದ ಅಂಕು ಡೊಂಕುಗಳನ್ನ ಏನ್ ನೀವು ತಿದ್ದು ಸಮಾಜದ ಮುಖ್ಯವಾಹಿನಿಗೆ ಕಣ್ತೆರೆಸುವಂತಹ ಕೆಲಸವನ್ನ ಮಾಡುವಂತಹ ನೀವು ಸೇರಿದಂತೆ ನೀವು ಆರೋಗ್ಯಕರವಾಗಿ ಮತ್ತೆ ನಿಮ್ಮ ಕುಟುಂಬ ಕೂಡ ಆರೋಗ್ಯಕರಬೇಕಾದ್ರೆ ತಾವೆಲ್ಲರೂ ಕೂಡ ಇಂತಹ ಒಂದು ಕ್ರೀಡಾಕೂಟಗಳಲ್ಲಿ ನೀವು ಹೆಚ್ಚು ಹೆಚ್ಚು ಭಾಗವಹಿಸಬೇಕು. ಅದರ ಜೊತೆಗೆ ನನ್ನ ಒಂದು ಈ ಸಂದರ್ಭದಲ್ಲಿ ಜಿಲ್ಲಾಡಳಿತಕ್ಕೆ ಮನವಿಯನ್ನ ಮಾಡ್ತಾ ಇದ್ದೇನೆ. ಈಗಾಗಲೇ ಸಾಕಷ್ಟು ವರ್ಷಗಳಿಂದ ಚಾಮರಾಜನಗರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪತ್ರಕರ್ತರ ಏನು ವಸತಿ ಹೀನರಿದ್ದಾರೆ ಅಥವಾ ಅವರುಗಳಿಗೆ ಏನು ನೀವು ವಸತಿ ಮತ್ತು ನಿವೇಶನಗಳನ್ನ ಕೊಡುವಂತಹ ಏನು ಒಂದು ಕೆಲಸವನ್ನ ಮಾಡಿಕೊಡ್ಬೇಕು. ಅತಿ ಶೀಘ್ರದಲ್ಲೇ ನಮ್ಮ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಇರ್ತಕ್ಕಂಥ ಯಾರು ಅರ್ಹರಿದ್ದಾರೆ ಅವರೆಲ್ಲರಿಗೂ ಕೂಡ ನೀವು ಈ ವಸತಿಯನ್ನ ಕೊಡಬೇಕಾದಂತ ಕೆಲಸವನ್ನ ಮಾಡಬೇಕು. ಏನು 4 ಅಂಗಗಳಿದೆ, ಆ ರೀತಿಯಲ್ಲಿ ಅತ್ಯಂತ ಜವಾಬ್ದಾರಿಯುತವಾದಂತ ಇರ್ತಕ್ಕಂತ ನಮ್ಮ ಏನೋ ಒಂದು ಆ ಪತ್ರಿಕಾ ರಂಗ ಇದೆ, ಆ ಪತ್ರಿಕಾ ರಂಗಕ್ಕೆ ತಾವು ಕೇವಲ ಮಾತಿನಲ್ಲ ಅಲ್ಲದೆ ಈ ಕಾರ್ಯಗತವನ್ನ ಮಾಡಿಕೊಡೋದ್ರ ಮೂಲಕ ಪತ್ರಕರ್ತರ ಒಂದು ರಂಗವನ್ನ ಅತಿ ಹೆಚ್ಚು ಸದೃಢವಾಗಿ ಕೆಲಸವನ್ನ ಮಾಡಬೇಕು.